ನಮ್ಮ ಕೂದಲು ಬೆಳೀತಾನೇ ಇಲ್ಲ, ತುಂಬ ಸ್ಪ್ಲಿಟ್ ಎಂಡ್ಸ್ ಇದೆ, ಅಲ್ಲಲ್ಲಿ ಕಟ್ಟಾಗೋಗುತ್ತೆ, ಉದ್ದನೇ ಇಲ್ಲ, ದಪ್ಪ ಇಲ್ಲ, ತುಂಬ ಸಣ್ಣಕ್ಕಿದೆ. ಕೆಲವ್ರಿಗೆ ಉದ್ದ ಇರುತ್ತೆ, ತುಂಬ ತೆಳ್ಳಗಿರುತ್ತೆ. ಅಯ್ಯೋ ಕಟ್ ಮಾಡಿಬಿಡೋಣ ಅನ್ನೋರಿಗೆ ಇವತ್ತಿನ ವಿಡಿಯೋ ರಾಮಬಾಣ. Welcome to Hema Nagaraj Vlogs. ನಾನು ಹೇಮಾ. ಈ ಥರ ಒಂದು ಆಯುರ್ವೇದಿಕ್ ಪ್ಯಾಕೆಟ್ನ ರೆಡಿ ಮಾಡಿ ಇಟ್ಕೊಳ್ಳಿ ನೀವೇ ಮನೇಲಿ. ಇಟ್ಕೊಂಡಾಗ ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಆಯಿಲಿಂಗ್ ಮಾಡುವಾಗ ಈ ಬಾಕ್ಸಲ್ಲಿ ತಕ್ಕೊಂಡು ನೀವು ಇರೋ ಆಯುರ್ವೇದಿಕ್ ಪದಾರ್ಥಗಳು ಇದರಲ್ಲಿ ಫುಲ್ಲು ಅಷ್ಟೇ ಎಲ್ಲ ಹೇರ್ಗೆ ಸಂಬಂಧಪಟ್ಟಿರೋ ಆಯುರ್ವೇದಿಕ್ ಹರ್ಬ್ಸ್, ಓಕೆನಾ? ಸೊ ಇದರಲ್ಲಿ ಏನೇನಿದೆ ಅಂತ ನಾನು ಡೀಟೇಲಾಗಿ ನಿಮಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟು ಇದರಲ್ಲಿ ಆವಾರ ಹೂ ಇದೆ, ಲಾವಂಚ ಇದೆ, ಜಟಾಮಾನ್ಸಿ ಇದೆ. ಸೊ ಎಲ್ಲ ಹೇಳ್ಬಿಡ್ತೀನಿ, ನೆಕ್ಸ್ಟು ಹೇಳ್ತೀನಿ ಅದ್ರ ಬೆನಿಫಿಟ್ಸ್ ಏನಂತ. ಮೆಂತ್ಯ ಕಾಳುಗಳಿದೆ, ನಟ್ ಗ್ರಾಸ್ ಇದೆ, ಓಕೆನಾ? ಸೊ ಮತ್ತು ರೋಸ್ಮೇರಿ ಎಲೆಗಳಿದೆ, ಇಷ್ಟು ಇದೆ ಇದರಲ್ಲಿ. ಮತ್ತು ಇದನ್ನು ನಾನು ಏನು ತೋರಿಸ್ತಾ ಇದ್ದೀನಿ ನಿಮಗೆ, ಇದು ಆಮ್ಲ, ಅಂದರೆ ದಪ್ಪ ದಪ್ಪ ನಲ್ಲಿಕಾಯಿನ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋದು. ಇದು ಒಂದು ಪ್ರಮಾಣ ಅಂತಿದೆ, ಓಕೆನಾ? ಆ ಪ್ರಮಾಣಕ್ಕೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನಾನಿದನ್ನು ಹದಿನೈದು ದಿನಕ್ಕೆ ಎರಡರಿಂದ ಮೂರು ರೀತಿ ಆಯಿಲಿಂಗ್ ಮಾಡ್ತೀನಿ. ಅದರಲ್ಲಿ ಹದಿನೈದು ದಿನಕ್ಕೆ ಒಂದು ಸಲ ಈ ಥರ ಆಯಿಲಿಂಗ್ ಮಾಡ್ತಾಯಿದ್ದೀನಿ. ಇದೊಂದು ಬಾಕ್ಸ್ ರೆಡಿ ಮಾಡಿಟ್ಕೊಂಡು ನನ್ನ ಮಕ್ಳಿಗೂ, ಅಂದರೆ ಗಂಡು ಮಕ್ಕಳು ಸಹ ಇದನ್ನು ಯೂಸ್ ಮಾಡ್ಬೋದು ವಿತ್ ಪ್ಯಾಚ್ ಟೆಸ್ಟ್. ಲಾವಂಚ ತಂಪು ಕೊಡುತ್ತೆ, ನಲ್ಲಿಕಾಯಿ ಕೂದಲು ಫಾಲಿಕಲ್ಸ್ನ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ರೋಸ್ಮೆರಿ ಎಲೆಗಳು ಸ್ಟ್ರೆಂತ್ ಕೊಡುತ್ತೆ ನಮ್ಮ ಹೇರ್ ಫಾಲಿಕಲ್ಸ್ಗೆ. ಆವಾರ ಹೂವಾಗಿರ್ಬೋದು, ಮೆಂತ್ಯ ಕಾಳಾಗಿರ್ಬೋದು, ಇವೆಲ್ಲ ನಮ್ಮ ರೂಟ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಜಟಾಮಾನ್ಸಿ ಅಂದರೂ ಎಕರೆಗಟ್ಟಲೆ ಬೆಳೆಯುತ್ತೆ ಅದು ಉದ್ದಕ್ಕೆ. ಸೊ ನಿಮ್ಮ ಕೂದಲು ಅಷ್ಟೇ ಬೆಳೆಯುತ್ತೆ, ಅಷ್ಟುದ್ದ. Welcome to Hema Nagaraj Vlogs. ನಾವಂತೂ ತುಂಬ ಆರೈಕೆ ಮಾಡ್ಕೊಳ್ತೀವಿ ನಮ್ಮ ಕೂದಲಿಗೆ. ಸೊ ಎಣ್ಣೆನ ಕಾಯಿಸಿ ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಆಯಿಲ್ ಮಸಾಜ್ ಮಾಡ್ತೀವಿ, ಸ್ಟೀಮ್ ಕೊಡ್ತೀವಿ, ಹಾಟ್ ಟವಲ್ದು ಇದು ಕೊಡ್ತೀವಿ, ಶಾಖ ಕೊಡ್ತೀವಿ ಕೂದಲಿಗೆ. ಆಲ್ಮಂಡ್ ಅಂದರೆ ಬಾದಾಮಿ ಎಣ್ಣೆನೇ ಹಾಕ್ತೀವಿ, ಹರಳೆಣ್ಣೆನೇ ಹಾಕ್ತೀವಿ, ಕೊಬ್ಬರಿ ಎಣ್ಣೆನೇ ಹಾಕ್ತೀವಿ. ಅಯ್ಯೋ ಅದರಲ್ಲೂ ಪ್ಯಾರಾಚೂಟ್ ಹಾಕಲ್ಲ, ವರ್ಜಿನ್ ಕೋಕೋನಟ್ ಆಯಿಲೇ ಹಾಕ್ತೀವಿ. ಈ ಥರ ಎಲ್ಲ ಹೇಳೋರಿಗೆ ಇವತ್ತೊಂದು ರಾಮಬಾಣ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ನಾನು ಈ ಹೇರ್ ಕೇರ್ ಬಗ್ಗೆ, ಎಸ್ಪೆಷಲಿ ಹೇರ್ ಗ್ರೋತ್, ಹೇರ್ ಗ್ರೋತ್ಗೆ ನಾನಾ ಕಾರಣಗಳು ನಾನು ಈಗಾಗಲೇ ಹೇಳಿದ್ದೀನಿ. ನಮ್ಮ ಬಾಡೀಲಿ ಆಗ ರಿಯಾಕ್ಷನ್ನೇ ಎಫೆಕ್ಟು ಔಟ್ಸೈಡ್, ನಮ್ಮ ಮುಖದಲ್ಲಾಗಿರ್ಬೋದು, ನಮ್ಮ ಕೂದಲಲ್ಲಾಗಿರ್ಬೋದು, ನಮ್ಮ ಗ್ಲೋ ಅಲ್ಲಾಗಿರ್ಬೋದು ಅಲ್ವಾ? ಸೊ ನಾವು ಏನು ತಿಂತಿದ್ದೀವಿ, ನಮ್ಮಲ್ಲಿ ಸ್ಟ್ರೆಸ್ ಲೆವೆಲ್ ಎಷ್ಟು, ನಮ್ಮ ಹಾರ್ಮೋನ್ಸ್ ಯಾವ ರೀತಿ ಚೇಂಜ್ ಆಗಿದೆ, ನಾವು ಯಾವ ರೀತಿ ದಪ್ಪ ಸಡನ್ನಾಗಿ ದಪ್ಪ ಆಗಿದ್ದೀವಿ, ಇವೆಲ್ಲ ಕೌಂಟ್ ಆಗುತ್ತೆ. ಆಮೇಲೆ ಹಿಮೋಗ್ಲೋಬಿನ್ ಲೆವೆಲ್ ವೆರಿ ಮುಖ್ಯ. ಐದರ್ ಸ್ಕಿನ್ ಗ್ಲೋ, ಪಳಪಳ ಅಂತ ಮುಖ ಹೊಳಿಬೇಕು ಅನ್ನೋರ್ಗಾದ್ರೂ ಆಗಿರ್ಬೋದು, ಹೆಲ್ದಿ ಕೂದಲು, ಐದರ್ ಇನ್ ಗ್ರೋತ್.
ಇನ್ ಗ್ರೋತ್ ಅಂದರೆ ಉದ್ದ ಬೆಳೆಯೋದ್ರಲ್ಲಿ, ದಪ್ಪ ಬೆಳೆಯೋದ್ರಲ್ಲಿ, ದಟ್ಟವಾಗಿ ಬೆಳೆಯೋದ್ರಲ್ಲಿ ಮುಖ್ಯವಾದ ಪಾತ್ರ ವಹಿಸೋದು ಈ ಬಾಕ್ಸ್. ಸೊ ನಾನು ಹರ್ಬಲ್ ಹೇರ್ ಆಯಿಲ್ ನಾನು ಮನೇಲೇ ಮಾಡ್ಕೊಳ್ತೀನಿ. ಸೊ ಇದು ಏನೇನು ಪದಾರ್ಥಗಳು ಬೇಕು, ನಾನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ, ಈ ಬಾಕ್ಸ್ನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು ತಿಂಗಳು, ಎರಡು ತಿಂಗಳು, ಅದು ಎಷ್ಟು ದಿನ ಬರುತ್ತೋ ಅಷ್ಟು ದಿನ. ಬಟ್ ಇದನ್ನು ನಾನು ಯೂಸ್ ಮಾಡೋದು ಫಿಫ್ಟೀನ್ ಡೇಸ್ ಒನ್ಸ್. ಯಟ್ ಇದು ಎಲ್ಲರಿಗೂ ಆಗಲ್ಲ ಹೇಳ್ತಾ ಇದ್ದೀನಿ, ಓಕೆನಾ? Welcome to my channel once again. ಹೊಸಬ್ರು ಯಾರಿದೆ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಒಂದು ಹೈಪ್ ಮಾಡಿ, ತ್ರೀ ಡಾಟ್ಸ್ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾದು ಮಾಡೋ ಬಾಕ್ಸ್ ಎಟಾಗಿ ಈ ಬಾಕ್ಸಲ್ಲಿ ಏನೇನಿದೆ ಅಂತ ನಾನು ಡೀಟೈಲಾಗಿ ಶೇರ್ ಮಾಡಿದ್ದೀನಿ. ಸೊ ಎಲ್ಲದಕ್ಕೂ ರಾಮಬಾಣ ಈ ಬಾಕ್ಸ್. ನಮ್ಮ ಕೂದಲು ಬೆಳಿಬೇಕು, ನಮಗೆ ಸ್ಪ್ಲಿಟ್ ಎಂಡ್ಸ್ ಆಗ್ತಿದೆ, ಹೇರ್ ಫಾಲ್ ತುಂಬ ಆಗ್ತಿದೆ, ಆಯಿತಾ? ನಾನೇನು ಹೇಳಿದೆ, ನನ್ನ ವೀಡಿಯೋ ಯಾವಾಗಲೂ ಹೇಳುತ್ತೆ, ನಾವು ಹಿಂದಿನ ಕಾಲದಲ್ಲಿ ಪದ್ಧತಿ ಏನಿದೆ, ಹಿಮೋಗ್ಲೋಬಿನ್ ಜಾಸ್ತಿ ತಿನ್ನಬೇಕು. ಸೊ ದಿನಾ ಪಾಲಕ್ ಸೊಪ್ಪನ್ನ ತಿನ್ನೋಕ್ಕಾಗಲ್ಲ. ಹಿಂದಿನ ಕಾಲದಲ್ಲಿ ಏನು ತಿಂತಿದ್ರು? ಮೊಳಕೆ ಕಟ್ಟಿ ತಿಂತಿದ್ರು, ಮತ್ತು ಮುದ್ದೆ ತಿಂತಿದ್ರು, ರಾಗಿ ಅಂಬ್ಲಿ ಕುಡಿತಿದ್ರು, ಮಜ್ಜಿಗೆಯನ್ನು ತಿಂತಿದ್ರು ಅಲ್ವಾ? ಮಜ್ಜಿಗೆ ಕಡ್ದ್ಬಿಟ್ಟು ಅದರಲ್ಲಿ ಮಜ್ಜಿಗೆ ದಿನ ಆ ಮಜ್ಜಿಗೆ ನೀವು ಅಂಗಡಿಯಿಂದ ತರೋದಕ್ಕೆ ನಾನು ಏನು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಮಂತ್ ತೊಗೊಂಡು ಮಜ್ಜಿಗೆನ ಕಡ್ದ್ಬಿಟ್ಟು ದಿನ ಒಂದೊಂದು ಲೋಟ ಮಜ್ಜಿಗೆ ನೀರು ಕುಡೀರಿ. ನೀವೇ ಕೈಯಾರೆ ಮಾಡ್ಕೊಂಡು ಅಥವಾ ಮನೇಲಿ ಮಾಡಿರೋ ಮಜ್ಜಿಗೆ ನೀರು ಕುಡೀರಿ. ಒಂದು ವಾರ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಹೇರ್ ಗ್ರೋತು, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಡೆಫಿನೆಟಾಗಿ ಚೇಂಜ್ ಆಗುತ್ತೆ. ಅದ್ರ ಮೇಲೆ ಬರುತ್ತಲ್ಲ ಬೆಣ್ಣೆನ ಜಸ್ಟ್ ಒಂದು ಅರ್ಧ ಸ್ಪೂನ್ ತಿಂದು ನೋಡಿ. ಅಂಗಡಿ ಬೆಣ್ಣೆ ಎಲ್ಲ ಮಂತಲ್ಲಿ ಕಡಿತೀವಲ್ಲ ಆ ಬೆಣ್ಣೆ, ಅದು ನಿಜವಾಗ್ಲೂ ಮಿರಾಕಲ್ ನಿಮ್ಮ ಕೂದಲಿಗೆ. ಸೊ ಇದನ್ನು ನಾವು ವರ್ಷಾನುಗಟ್ಲೆಯಿಂದ ಮಾಡ್ಕೊಂಡು ಬಂದಿರೋದ್ರಿಂದನೇ ಹೇರು ಸ್ಕಿನ್ನೆಲ್ಲ ಈ ಥರ ಇರುತ್ತೆ, ಓಕೆನಾ? ಸೊ ಈ ಮ್ಯಾಜಿಕಲ್ ಆಯಿಲ್ಗೆ ಏನೇನು ಪ್ರಿಪ್ರೇಷನ್ ಬೇಕು ಅಂತ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಮ ಕೂದಲಿಗೆ ಅನುಗುಣವಾಗಿ ಮಾಡಿಕೊಡಿ. ಇನ್ನೇನಾದ್ರು ಡೌಟ್ಸ್ ಇದ್ದರೆ let me no, ಓಕೆನಾ? ಬನ್ನಿ ಹೇರ್ ಆಯಿಲ್ ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಳ್ಳಿ. ಇದರಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲಿಂಗ್ ಸ್ಟಾಪ್ ಆಗುತ್ತೆ, ನಿಮ್ಮ ಹೇರ್ ಫಾಲಿಕಲ್ಸ್ಗೆ ಒಳ್ಳೆ ಬೂಸ್ಟಿಂಗ್ ಸಿಗುತ್ತೆ, ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ಅಂತ ನೋಡಿ. ಇಲ್ಲಿ ನಾನು ನಲ್ಲಿಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ನಲ್ಲಿಕಾಯಿ ಸುಮಾರು ಎರಡು ನಲ್ಲಿಕಾಯಿ ಇದೆ ಇದರಲ್ಲಿ, ಓಕೆನಾ? ಇದನ್ನು ಹೆಂಗೆ ಒಣಗಿಸ್ತೀನಿ ಬಿಸಿಲಲ್ಲಿ ಅಂದರೆ ಒಂದು ದಿನದ ಬಿಸಿಲಾಗಿರಬೇಕು ಅಥವಾ ಎರಡು ದಿನದ ಬಿಸಿಲು. ಇದು ಹಾಗೆ ಆರಾಕಿ ಇದು ಮಾಡೋಕ್ಕಾಗಲ್ಲ. ಇದನ್ನು ಚೆನ್ನಾಗಿ ಏನಂತೀವಿ, ಎರಡು ಕವರ್ ಮಧ್ಯ ಅದು ಇದಾಗಬೇಕು, ಇಲ್ಲಾಂದರೆ ಮಣ್ಣು ಧೂಳು ಎಲ್ಲ ಬರುತ್ತೆ. ಮತ್ತು ಇದಕ್ಕೆ ಲಾವಂಚ, ರೋಸ್ಮೇರಿ ಎಲೆಗಳು ಮತ್ತು ಜಟಾಮಾನ್ಸಿ ಇದೆಲ್ಲ ಒಂದು ಮೆಷರ್ಮೆಂಟ್ ಇರುತ್ತೆ. ಆ ಮೆಷರ್ಮೆಂಟ್ ಜಾಸ್ತಿ ಆದರೂ ಕಷ್ಟ, ಕಮ್ಮಿ ಆದರೂ ಕಷ್ಟ, ಓಕೆನಾ? ಇದಿಷ್ಟೂ ಒಂದು ಇಡೀ ರಾತ್ರಿ ನೆನೆ ಹಾಕಬೇಕು ಎಣ್ಣೆ ಕಾಯಿಸಿ ಪಾತ್ರೆ ಒಳಗೆ. ಯಾಕೆ ಅಂತಂದರೆ ಇಪ್ಪತ್ತು ನಿಮಿಷಕ್ಕೆ ಈಗ ಪ್ಯಾರಾಚೂಟ್ ಎಣ್ಣೆ ನೋಡ್ಕೊಳ್ಳಿ ಎಷ್ಟಿದೆ ಅಂತ, ಇದು ಇಷ್ಟು ಗ್ರಾಮ್ಸು ಅಂತ ಇರುತ್ತೆ ಲೆಕ್ಕ, ಓಕೆ? ಸೊ ಅಷ್ಟು ಗ್ರಾಮ್ಸ್ಗೆ ನಾನು ಮಾಡ್ತಿರೋದು. ಇದನ್ನು ಇವತ್ತು ಅಪ್ಲೈ ಮಾಡಿದ್ದೀವಿ, ಮತ್ತು ನಾಳೆ ಅಪ್ಲೈ ಮಾಡ್ತೀನಿ ನಾನು. ಎರಡು ದಿನ ಅಪ್ಲೈ ಮಾಡಿ ಮೂರನೇ ದಿನ ತಲೆಗೆ ಸ್ನಾನ ಮಾಡ್ಕೊಳ್ತೀನಿ, ಓಕೆನಾ? ಇದು ಪ್ಯಾಚ್ ಟೆಸ್ಟ್ ಮಾಡಿ ಜೆಂಟ್ಸು ಲೇಡೀಸ್ ಇಬ್ಬರು ಯೂಸ್ ಮಾಡ್ಬೋದು. ನಾನು ವೀಡಿಯೋ ಮಾಡಬೇಕು ಅಂತ ಸುಮಾರು ಒಂದು ಅರ್ಧ ಗಂಟೆ, ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಬಿಟ್ಟಿದ್ದೆ, ಆಯಿತಾ ಎಣ್ಣೆ. ಆವಾಗಲೇ ನಿಮಗೆ ಕಲರ್ ಗೊತ್ತಾಗುತ್ತೆ.
ನೋಡಿ, ಇದನ್ನು ಕಟ್ ಮಾಡ್ಕೊಳ್ತೀನಿ. ನಾನು ಹೇಳಿದೆ ಇಷ್ಟು ಗ್ರಾಮ್ಸ್ ಅಂತ ಹಾಕಬೇಕು, ಇಷ್ಟು ಎಣ್ಣೆಗೆ ಅಂತ, ಆಯಿತಾ? ಇದನ್ನು ಹಾಕ್ಕೊಂಡು ಸ್ಲೋ ಫ್ಲೇಮು ಸಿಮ್ಮಲ್ಲಿ ಇದು ಕಾಯಬೇಕು, ಚೆನ್ನಾಗಿ ಕಾಯಬೇಕಿದು, ಫುಲ್ಲು ಕುದಿಬೇಕು. ಕುದಿಬೇಕು ಇನ್ the sense ಅದು ಒಂದು ಬಬಲ್ ಬಂದರೆ ಸಾಕು, ಫುಲ್ ಬರಬೇಕು, ಬರೀ ಸೈಡಲ್ಲಿ ಮಾತ್ರ ಅಲ್ಲ, ಫುಲ್ಲು ಬಬಲ್ಸ್ ಬರಬೇಕು. ಸೊ ಅದು ಸಿಮ್ಮಲ್ಲೇ ಆಗಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಆಗಬಾರ್ದು. ನೋಡಿ, ಒಂದ್ಸಲ ಅದನ್ನು ಚೆನ್ನಾಗಿ ಕಲಾಯಿಸ್ತೀನಿ. ಇಲ್ಲಿ ಜಟಾಮಾನ್ಸಿ ಇದೆ, ರೋಸ್ಮೆರಿ ಎಲೆಗಳಿದೆ, ಆವಾರ ಹೂ ಇದೆ, ಮೆಂತ್ಯ ಕಾಳುಗಳಿದೆ, ನಲ್ಲಿಕಾಯಿ. ನೀವು ನೋಡಿದ್ರೆ ನಲ್ಲಿಕಾಯಿ ಯಾವ ಮಟ್ಟದಲ್ಲಿ ಅದನ್ನು ಒಣಗಿಸಿರ್ಬೇಕು, ಅದು ಕಲರು ಟೆಕ್ಸ್ಚರ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು. ಓಕೆ, ಅದು ಚೆನ್ನಾಗಿ ನೋಡಿ ಕುದೀತಾ ಬರ್ತಾಯಿದೆ. ಈಗ ನಿಮ್ಗೆ ಕಾಣ್ತಿರ್ಬೋದು ಸೈಡಲ್ಲಿ. ಒಂದು ಸಲ ಕ್ಲೀನಾಗಿ ಕೈ ಆಡ್ತೀನಿ ಅದು. ನೋಡಿ, ನಿಮಗೆ ಕಲರ್ ಚೇಂಜ್ ಆಗೋಕೆ ಗೊತ್ತಾಗ್ತಿದೆ ಅಲ್ವಾ? ನಾನು ಒಂದು ಬಾಯ್ಲು ಅಂತ ಹೇಳಿದ್ದೀನಿ. ಈಗ ತಣ್ಣಗಾಗಿದೆ. ಈಗ ಅದನ್ನು ಶಿಫ್ಟ್ ಮಾಡ್ತೀನಿ ಈ ಕಡೆ. ಒಂದು ಇಡೀ ದಿನ ರಾತ್ರಿ ಅದು ಹಾಗೇ ಇರಬೇಕು. ನಾನು ವೀಡಿಯೋ ಮಾಡಬೇಕು ಅಂತ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೆ. ನೋಡಿ, ಕಲರ್ ಚೇಂಜ್ ಚೇಂಜ್ ಆಗ್ತಿದೆ ಅಂತ. ಸೊ ಎಲ್ಲ ಕಡೆಯೂ ಶಾಖ ಈಕ್ವಲ್ ಆಗಿರಬೇಕು. ಮತ್ತು ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ಪ್ರತಿಯೊಬ್ಬರು ಉಪಯೋಗಿಸ್ಬೋದು, ಲೇಡೀಸು ಜೆಂಟ್ಸು ಎಲ್ಲ. ನಾನು ನನ್ನ ಮಕ್ಳಿಗೆ ಹಾಕ್ತಾ ಬರ್ತಾಯಿದ್ದೀನಿ. ಇದು ಹೇರ್ ಫಾಲ್ ಇಲ್ಲ, ಡ್ಯಾಂಡ್ರಫ್ ಬರೋಲ್ಲ, ಮಕ್ಕಳಿಗೆ ಸಣ್ಣ ಸಣ್ಣ ಗುಳ್ಳೆಗಳಾಗುತ್ತಲ್ಲ ಅದಾಗಲ್ಲ. ಯಾಕಂದರೆ ಲಾವಂಚ ಹೀಟು, ಇದು ಲಾವಂಚ ಕೋಲ್ಡು. ಸೊ ನಮಗೆ ಬ ನಲ್ಲಿಕಾಯಿ ಹಾಕಿದ್ದೀವಿ, ಲಾವಂಚ ಹಾಕಿದ್ದೀವಿ, ತುಂಬ ಎಫೆಕ್ಟಿವ್ ಅದು. ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚುವಾಗಿ ತುಂಬಿದೆ. ಸೊ ಬಾಡಿ ಹೀಟ್ ಆದಾಗಲೇ ನಮಗೆ ಏನಂತೀವಿ, ಡ್ರೈ ಸ್ಕ್ಯಾಲ್ಪ್ ಬರುತ್ತೆ. ಸೊ ಅದು ತಡೆಯೋದು ಲಾವಂಚ. ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ ಚೇಂಜ್ ಆಗಿದೆ. ಬೀಟ್ರೂಟ್, ನಿಯರಿಂಗ್ ಟು ಬೀಟ್ರೂಟ್. ನೀವು ಇಡೀ ದಿನ ರಾತ್ರಿ ಬಿಟ್ಟರೆ ಇನ್ನೂ ಕಲರ್ ಚೇಂಜ್ ಆಗುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಇಲ್ಲ. ಸೊ ಈಗ ಫಸ್ಟು ಅದು ಆಯಿಲು ಸ್ವಲ್ಪ ತಣ್ಣಕ್ಕೆ ಹಾಕಿಟ್ಟಿದ್ದೀನಿ. ಈಗ ಅದನ್ನು ಅಪ್ಲೈ ಮಾಡೋಕ್ಕೆ ಶುರು ಮಾಡಿ. ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಚೂಟ್ ಎಣ್ಣೆ ಇದ್ದಿದ್ದೇ ಒಂದು ಕಲರು. ಇದನ್ನು ಇಡೀ ರಾತ್ರಿ ಬಿಡಬೇಕು. ಫೈನ್. ಈಗಾಗಲೇ ನಾನು ಯಾವತ್ತೂ ಅಷ್ಟೇ ಒಂದು ದಿನ ಆಯಿಲಿಂಗ್ ಮಾಡಲ್ಲ ಅಷ್ಟೇ, ಬಟ್ ನೆಕ್ಸ್ಟ್ ಡೇ ಆಯಿಲಿಂಗ್ ಇದ್ದೇ ಇರುತ್ತೆ. ತಲೆಗೆ ಸ್ನಾನ ಮಾಡಿದ ದಿನ ಆಯಿಲಿಂಗ್ ಇರಲ್ಲ, ಇಲ್ಲಾಂದರೆ ನನ್ನ ಕೂದಲಲ್ಲಿ ಎಣ್ಣೆ ಇದ್ದೇ ಇರುತ್ತೆ. ಐದರ್ ಕ್ಯಾಸ್ಟ್ರಲ್ ಆಯಿಲ್ ಇರುತ್ತೆ, ಆರ್ ಈ ಆಯಿಲ್ ಇರುತ್ತೆ, ಅಥವಾ ನಾನು ಇನ್ನೊಂದು ಥರ ಎಣ್ಣೆ ಮಾಡೋದು ತೋರಿಸಿದ್ದೀನಿ ಅದಿರುತ್ತೆ. ಎಣ್ಣೆ ಕಲರ್ ಚೇಂಜ್ ಆಗಿರೋದು ನೋಡಿದ್ರಿ ಅಲ್ಲ. So first four is to four ratio ಹೇಳ್ಕೊಟ್ಬಿಡ್ತೀನಿ. ಒಂದು ಸಲ ಮಾಡಿ ನೋಡಿ. Four is to four ratio, ನಾಲ್ಕು ನಾಲ್ಕು ಇಲ್ಲಿ ಈ ಜಾಗದಲ್ಲಿ ಎಣ್ಣೆ ಹಾಕಿ ಫಸ್ಟು ನೆತ್ತಿಗೆ, ಯಾವಾಗಲೂ ಅಷ್ಟೇ ಫಸ್ಟು ನೀವು ಎಣ್ಣೆ ಹಾಕಬೇಕಾದ್ರೆ ನೆತ್ತಿಗೆ ಹಾಕಿ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ನೋಡಿ ಈ ಅಂಗೈ ಇದಿಷ್ಟೇ ರೀ ಬೇಕಾಗಿರೋದು ನಮ್ಮ ಕೈಗಳ ಮಸಾಜು. ನೋಡಿ ಇಲ್ಲಿ ಸ್ವಲ್ಪ ಶಾಖ ಕೊಡ್ತಾ ಬನ್ನಿ. ಬೇಕು ಅಂದರೆ ಅದಕ್ಕೆ ಸ್ವಲ್ಪ one or two drops castor oil ಹಾಕ್ಕೊಳ್ಳಿ. ನಾನು ನಾಳೆ ಇಮಿಡಿಯೇಟಾಗಿ ಸ್ನಾನ ಮಾಡೋದ್ರಿಂದ ನಾನು ಕ್ಯಾಸ್ಟ್ರಲ್ ಆಯಿಲ್ ಹಾಕ್ತಿಲ್ಲ, ಇಲ್ಲ ಅಂದರೆ ನೀವು ಧಾರಾಳವಾಗಿ ಕ್ಯಾಸ್ಟ್ರಲ್ ಆಯಿಲ್ ಹಾಕ್ಕೊಳ್ಬೋದು. ಫೈನ್. ಇದು ಮ್ಯಾಜಿಕ್ ಕ್ರಿಯೇಟ್ ಮಾಡೋದು ಎಲ್ಲ ಆಯುರ್ವೇದಿಕ್ ಹರ್ಬ್ಸು. ಅದರಲ್ಲೂ ಲಾವಂಚ ಅಂತೂ ಹೇಳಿದ್ದೀನಿ ಈಗಾಗಲೇ, ಅದು ಲಾವಂಚದ ನೀರು ಬಗ್ಗೆ.
ನೋಡಿ, ಹಿಂದಿನ ಕಾಲದಲ್ಲಿ ಹೇಳೋರು ಪಾಪಟಿ ತೆಗೆದು ಕೂದಲು ಬಾಚಿ ಅಂತ, ಬೈತಲೆ ತೆಗೀರಿ ಅಂತ ಹೇಳೋರು. ಇವೆಲ್ಲ ಒಂದು ಲಾಜಿಕ್ಕು, ಒಂದು ಸೈಂಟಿಫಿಕ್ ರೀಸನ್ ಅಂತ ಇವಾಗ ಕಂಡುಹಿಡ್ದಿದ್ದಾರೆ. ಆವಾಗೆಲ್ಲ ಹೇಳೋರು ಫಸ್ಟ್ ಸೈಡಲ್ಲಿ ಹಿಂಗೆ ಮಾಡಿ ತೆಗೀರಿ ಅಂತ ಹೇಳೋರು, ಅಂದರೆ ಡಿವಿಷನ್. ಯಾವಾಗಲೂ ಬುಡಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಸೊ ಸೈಡ್ಸ್ ಬರ್ತೀನಿ, ಸೈಡ್ಸಲ್ಲೂ ಅಷ್ಟೇ ನೋಡಿ. ಈ ಥರ ಫೈನ್. ಯಾರಾದರೂ ಒಬ್ಬರು ಹೆಲ್ಪ್ ಇದ್ದರೆ ತೊಗೊಂಡು ಮಸಾಜ್ ಮಾಡಿಸ್ಕೊಳ್ಳಿ. Weekly once hot towel bath ಕೊಟ್ಟರೆ ಸಾಕು. ಒಂದು ಎರಡು ಸಲ ಆಯಿಲಿಂಗ್ ಮಾಡಿರಿ, ಎರಡರಿಂದ ಮೂರು ಸಲ. ನಾನೊಂದು ಮೂರು ಸಲ ಮಾಡ್ತೀನಿ ಆಯಿಲಿಂಗು. ಆಮ್ಲ ನಿಮಗೆ ತೋರಿಸ್ದೆ ಎಷ್ಟು ಒಣಗಿಸಿದ್ದೀನಿ ಅಂತ, ಆಯಿತಾ? ಈಗ ಈ ಇದ್ರ ಪೋರ್ಷನ್ ಇದೆ ನೋಡಿ, ಹಿಂಭಾಗ, ಅಲ್ಲೂ ಆಯಿಲಿಂಗ್ ಮಾಡೋದು ತುಂಬ ಮುಖ್ಯ ಆಗುತ್ತೆ ನಮಗೆ. ನೋಡಿ ಈ ಥರ ಇದನ್ನು ಒಂದು ನೈಟ್ ಬಿಡಬೇಕಾಗತ್ತೆ. ಒಂದು ನೈಟ್ ಬಿಟ್ಬಿಟ್ಟು ಆಮೇಲೆ ನೀವು ನೋಡಿ ಇಲ್ಲಿ ಅಲ್ಲೂ ಅಷ್ಟೆ ಸ್ಕ್ಯಾಲ್ಪ್ನ ಬುಡ ಬುಡನ ಕಾನ್ಸಂಟ್ರೇಟ್ ಮಾಡಬೇಕು. ಜಟಾಮಾನ್ಸಿ ಗಿಡ ತೋರಿಸ್ದೆ ಅಲ್ವಾ, ಅದು ಹೆಂಗೆ ಅಂದರೆ ಅದು ಉದ್ದಕ್ಕೆ ಬೆಳ್ಕೊಂಡೋಗಿರುತ್ತೆ. ಹಿಂದಿನ ಕಾಲದಲ್ಲಿ ಇದನ್ನೇ ಹೇಳ್ತಾ ಇದ್ದಿದ್ದು, ಅದು ಹೆಂಗೆ ಬೆಳೆಯುತ್ತೋ ನಿಮ್ಮ ಕೂದಲು ಹಂಗೆ ಬೆಳೆಯುತ್ತೆ ಅಂತ ಹೇಳ್ತಾರೆ, ಆಯಿತಾ? ಸೊ ಈಗ ಎಲ್ಲ ಹಚ್ಚಿದ ಮೇಲೆ ಜಸ್ಟ್ ಫೈವ್ ಮಿನಿಟ್ಸು ನೋಡಿ ಈ ಥರ ತೊಗೊಳ್ಳಿ. ಎಲ್ಲ ತೊಗೊಂಡು ನೋಡಿ ಒಂಚೂರು ಎಳ್ದಂಗೆ ಮಾಡ್ಕೊಳ್ಳಿ. ಸೊ ನಿಮಗೆ ತಲೆನೋವು ಏನಾರು ಇರುತ್ತೆ ನೋಡಿ, ಯಾವಾಗ ಕೆಲವ್ರಿಗೆ ಅರ್ಧಂಬರ್ಧ ತಲೆನೋವು ಬರುತ್ತೆ, ಅದಕ್ಕೆಲ್ಲ ರಾಮಬಾಣ ಇದು. ಸೊ ಪುಡಿ ಕೂದಲಿರುತ್ತೆ. ಸೊ ಕೊಬ್ಬರಿ ಎಣ್ಣೆಗೆ ಈ ಥರದ್ದು ಒಂದು ಬಾಕ್ಸ್ ರೆಡಿ ಮಾಡಿಟ್ಕೊಳ್ಳಿ, ಅದು ಮ್ಯಾಜಿಕ್ ಅಂತಲೇ ನಾನು ಹೇಳ್ತೀನಿ, ಓಕೆನಾ? ಜಡೆ ಬೇಕಾದರೂ ಹಾಕ್ಕೊಳ್ಳಿ. ಈ ಥರ ಎಲ್ಲ ಹರ್ಬ್ಸ್ ಯೂಸ್ ಮಾಡಿದಾಗ ಸ್ಟೀಮಿಂಗ್ ಕೊಡೋದು ನೆಸೆಸಿಟಿ ಇಲ್ಲ.
ಅದು ಒಂದು ನೈಟ್ ಹಾಗೆ ಬಿಡಬೇಕು, ಅದ್ರ ಕಲರು ಚೇಂಜ್ ಆಗಬೇಕು. ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಅದನ್ನು ಒಂದು ಟ್ವೆಂಟಿ ಮಿನಿಟ್ಸನ್ನು ಬಿಟ್ಟಿದ್ದೆ. ನೀವು ಬೇಕಾದ್ರೆ ಒನ್ ಟೂ ಅವರ್ಸ್ ಬಿಟ್ಬಿಟ್ಟು ಯೂಸ್ ಮಾಡ್ಬೋದು. ನಾನು ಕೂದಲಿಗೆಲ್ಲ ಅಪ್ಲೈ ಮಾಡೇ ಇಲ್ಲ ಫ್ರೆಂಡ್ಸ್, ಬೇಕಿದ್ದರೆ ಮಾಡ್ಕೊಳ್ಳಿ, ಓಕೆನಾ. ಮೇಯ್ನ್ ಬುಡ ಹೇರ್ ಫಾಲಿಕಲ್ಸು ಮಸಾಜ್ ಮಾಡಿ ಇದು ಮಾಡಿರ್ತೀವಿ, ಆ್ಯಕ್ಟಿವೇಟ್ ಮಾಡಿರ್ತೀವಿ ನೋಡಿ. ಸೊ ನೀವು ನೆಕ್ಸ್ಟ್ ಡೇ ಬೇಕಾದ್ರೆ ಸೀಗೆಕಾಯಿ, ಯಾವುದೇ ಕೂದಲು ಸಮಸ್ಯೆ ಇದ್ದರೂ ಶ್ಯಾಂಪು ಬಿಟ್ಬಿಡಬೇಕು, ಸೀಗೆಕಾಯಿ ಮೊರೆ ಹೋಗಬೇಕು. ಅದೇ ಬೆಸ್ಟ್ ಆ್ಯಂಡ್ ಬೆಟರ್ ರೆಮಿಡಿ. ಈಗ ಸದ್ಯದಲ್ಲಿ ಒಂದು ಟೂ ಡೇಸಲ್ಲಿ ನಾನು ಸೀಗೆಕಾಯಿ ತರ್ತೀನಿ, ಓಕೆನಾ. ನಾನು ಹೊರಗಡೆನೂ ನೋಡ್ತಾ ಇದ್ದೀನಿ ಯಾರಾದರೂ ಸೆಲ್ ಮಾಡ್ತಾರಾ ಅಂತ, ಯಾಕಂದರೆ ನನಗೆ ಟೈಮ್ ಇಲ್ಲ ಮಾಡೋಕ್ಕೆ ಅಂತ. ಆ ಥರ ಏನಾರು ನನಗೆ ಸಿಕ್ಕಿದ್ರೆ ಅದು ಪರವಾಗಿಲ್ಲ, ಇಲ್ಲಾಂದರೆ ನಾನೇ ಒಂದು ಟೂ ತ್ರೀ ಡೇಸಲ್ಲಿ ಸೀಗೆಕಾಯಿ ತರ್ತೀನಿ, ಓಕೆನಾ. ನೋಡಿ, ಆ ಥರ ಎಣ್ಣೆ ಹಚ್ಬೇಕು. ನಾನು ಹಾಕಿದ್ದು ಸ್ವಲ್ಪನೇ. ಸೊ ಈ ಥರ ಒಂದು ಬಾಕ್ಸ್ ರೆಡಿ ಮಾಡಿ ಇಟ್ಕೊಂಬಿಡಿ. ಇನ್ನೇನಾರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ವೀಡಿಯೋ ಎಲ್ಲ ಬಿಸಿಲ ಹೋಗಲ್ಲ. Thank you for watching. ಆಮೇಲೆ ಇನ್ನೊಂದೇನೋ ಹೇಳೋಣ ಅಂತಿದೆ, ಮರ್ತೋದೆ. ಸುಮಾರಷ್ಟು ಕಮೆಂಟ್ಸ್ ಇದೆ, ಆ ಕಮೆಂಟ್ಸ್ಗೆಲ್ಲ ನಾನು ನಾಳೆ ಉತ್ತರ ಕೊಟ್ಬಿಡ್ತೀನಿ. ನಾನು ಹೇಳ್ದಲ್ಲ ಒಂದು ಟೂ ತ್ರೀ ಡೇಸ್ ನಾನು ತುಂಬ ಬ್ಯುಸಿ ಇದ್ದೆ ಅಂತ, ಓಕೆನಾ. ನಾಳೆ ಸಂಡೇ ಒಳಗೆ ಸುಮಾರಷ್ಟು ಕಮೆಂಟ್ಸ್ ನೋಡಿದೆ, ಎಲ್ಲರಿಗೂ ಉತ್ತರ ಡೆಫಿನೆಟಾಗಿ ಕೊಡ್ತೀನಿ, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.